ಮುಖ್ಯ ಮಂತ್ರಿಗಳೇ ಬಂದ್ ನೋಡ್ರಿ ನಮ್ ಕಾಲೇಜ್ ನ ಫಸ್ಟ್. ಸಿದ್ದರಾಮಯ್ಯ ಅವರು ನಮ್ ಕಾಲೇಜಿಂದಾನೇ ಹೋಗಿರೋದು. ಅವ್ರು ಕುತ್ಕೊಂಡು ನೋಡ್ತಾ ಇರ್ತಾರೆ, ಅವ್ರಿಗೆ ನಾಚಿಕೆ ಆಗಲ್ವಾ ಸರ್? ಅವ್ರಿಗೆ ಏನು ಇಲ್ಲ ಇಲ್ಲಿ, ಎಂತದ್ದು ಇಲ್ಲ ಇಲ್ಲಿ. ಏನಿದೆ ಕಾಲೇಜಲ್ಲಿ? ಏನು ಇಲ್ಲ. ಕಾಲೇಜ್ ಬಿಲ್ಡಿಂಗ್ ಗಳು ನೋಡ್ಕೊಂಡು ಸೇರ್ಕೋಬೇಕಷ್ಟೇ ಕಾಲೇಜ್ಗೆ. ಒಳಗಡೆ ಒಳಗೆ ಮೇಲ್ ಉಳ್ಕೊ ಒಳಗ್ ತಳ್ಕೊಂತಾರಲ್ಲ ಸರ್, ಹಂಗೆ ಒಳಗೆಲ್ಲ ಗಲೀಜು. ಮೇಲ್ ಮಾತ್ರ ಚೆನ್ನಾಗಿದೆ ಕಾಲೇಜ್ ನೋಡಕ್ಕೆ, ಎಲ್ಲ ಗಲೀಜಾಗಿದೆ. ಬರ್ ಬನ್ನಿ ಬೇಕಾದ್ರೆ ನೀವು ಬನ್ನಿ, ತೋರಿಸ್ತೀವಿ ವಾಶ್ರೂಮ್ಸ್ ನ, ಗರ್ಲ್ಸ್ ವಾಶ್ರೂಮ್ಸ್ ನ ನೋಡಿ ಬನ್ನಿ. ಇನ್ಫೆಕ್ಷನ್ ಆಗುತ್ತೆ ಸರ್, ಯೂರಿನ್ ಇನ್ಫೆಕ್ಷನ್ ಆದ್ರೆ ಯಾರು ಸರ್ ಬರ್ತಾರೆ? ನಮ್ಗೆ ಹೇಳ್ಕೊಳಕ್ಕಾಗುತ್ತಾ ಸರ್ ಪೇರೆಂಟ್ಸ್ಗಾದ್ರೂ? ಇಲ್ಲಿ ಗಂಟ ಬಂದು ಒನ್ ವೀಕ್ ಬ್ಯಾಕು ಲೆಕ್ಚರ್ಸ್ ಎಲ್ಲ ಮೇಲ್ಗಡೆ ಡಿಪಾರ್ಟ್ಮೆಂಟ್ ಎಲ್ಲ ಕ್ಲೀನ್ ಆಗಿದೆ ವಾಶ್ರೂಮ್ಸ್, ಸ್ಟೂಡೆಂಟ್ಸ್ ಯಾಕಾಗಿಲ್ಲ? ಇವ್ರಿಗೆ ಮಾತ್ರ ಸೇಫ್ಟಿನ, ಇವ್ರಿಗೆ ಮಾತ್ರ ಸೆಕ್ಯೂರ್ ಆಗಿರ್ಬೇಕಾ? ನಾವುಗಳೇನು ಅಲ್ವಾ? ಫೀಸ್ ಕಟ್ತಾ ಇದೀವಿ ಸರ್, ನಾವು ಕೇಳೋ ಅಧಿಕಾರ ಇಲ್ವಾ ನಮಗೆ ಸರ್? ಹುಷಾರಿಲ್ಲ ಅಂತ ನಾವು ಬರ್ದೇ ಹೋದ್ರೆ ಅಟೆಂಡೆನ್ಸ್ ಶಾರ್ಟೇಜ್ ಆಗುತ್ತೆ. ಹುಷಾರಿಲ್ಲ ಅಂತ ಕೊಟ್ಟರು ಅಟೆಂಡೆನ್ಸ್ ಕೊಡೋದಿಲ್ಲ ಸರ್. ಎಕ್ಸಾಮ್ ಇನ್ ಮಂತ್, ಈ ಲಾಸ್ಟ್ ಮಂತ್, ಈ ಮಂತು ನಮಗೆ ಲಾಸ್ಟ್ ವರ್ಕಿಂಗ್ ಡೇಸ್ ಇದೆ ಸರ್. ನೆಕ್ಸ್ಟ್ಗೆ ನಮ್ಗೆ ಎಕ್ಸಾಮ್ ಇದೆ. ಎಕ್ಸಾಮಿಗೆ ನಮ್ಗೆ ಸಿಲೆಬಸ್ಸೇ ಸ್ಟಾರ್ಟ್ ಆಗಿಲ್ಲ. ಎಲ್ಲೋ ಒಬ್ಬೊಬ್ರು ಇದಾರೆ, ಒಬ್ಬೊಬ್ರು ಬರ್ತಾರೆ, ಒಬ್ಬೊಬ್ರು ಮಾಡ್ತಾರೆ, ಹೋಗ್ತಾರೆ. ಇನ್ನೂ ಸಿಲೆಬಸ್ಗಳು ನಮಗೆ ಕರೆಕ್ಟಾಗಿ ಸ್ಟಾರ್ಟ್ ಆಗಿಲ್ಲ, ಪೋರ್ಷನ್ಸ್ ಮುಗ್ದಿಲ್ಲ, ಎಕ್ಸಾಮ್ ಬರ್ತಿದೆ, ಟೆಸ್ಟ್ ಬರ್ತಿದೆ. ಯಾರು ಮಾಡ್ಕೊಡೋರು ನಮಗೆ? ಇವಾಗ ಇವಾಗ ಬ- ಬಂದಿರ್ತೀವಿ, ಸಿಕ್ಸ್ ತರ್ಟಿಗೆಲ್ಲ ಲ್ಯಾಬ್ ಇರುತ್ತೆ, ತಿಂಡಿ ಮಾಡ್ಕೊಂಡು ಬಂದಿರೋದಿಲ್ಲ ನಾವು, ಬಂದಿರ್ತೀವಿ. ಲಾಸ್ಟಿಗೆ ಮೆಸೇಜ್ ಹಾಕ್ತಾರೆ ಸರ್, ನಮಗೆ ಹುಷಾರಿಲ್ಲ ನಾವು ಬರಲ್ಲ ಅಂತ ಮೆಸೇಜ್ ಹಾಕ್ತಾರೆ. ನಾವು ಬರ್ದೆ ಹೋದಾಗ ಇವ್ರು ಹಂಗೆ ಕೇಳ್ತಾರ? ವಾಪಸ್ ಹೋಗ್ತೀವಿ ನಾವು ಹಾಸ್ಟೆಲ್ಗೆ ಬಂದು. ಬರೋದೇ ಇಲ್ಲ, ಗ್ರೂಪಿಗೆ ಮೆಸೇಜೇ ಹಾಕಲ್ಲ ನಮ್ಗೆ. ಹೌದು ನಿಜ. ಇವ್ರು ಇವ್ರಿಗೊನ್ನೆ ಇವ್ರು ಬರ್ದೇ ಹೋದ್ರೆ ಇವ್ರಿಗೆ ಲೀವು, ನಾವು ಬರ್ದೇ ಹೋದ್ರೆ ನಮ್ಗೆ ಏನ್ ಕೊಡ್ತಾರೆ? ರಜಾನ ಅಟೆಂಡೆನ್ಸ್ ಕೊಡ್ತಾರೆ. ಇವ್ರಿಗೆ ಬರ್ತಾರೆ ಸಂಬಳ ಕೊಡ್ತಾರೆ. ಇವ್ರಿಗೆ ಬರ್ದೇ ಹೋದ್ರೆ ನಮ್ಗೆ ಏನ್ ಕೊಡ್ತಾರೆ? ಅಟೆಂಡೆನ್ಸ್ ಕೊಡ್ತಾರೆ. ನಮ್ಗೆ ಅಟೆಂಡೆನ್ಸ್ ಶಾರ್ಟೇಜ್ ಇವ್ರು ಬರ್ತಾರ ನೋಡಕ್ಕೆ ಹೇಳಿ? ಇವ್ರು ಲಾಸ್ಟಿಗೆ ಬರ್ತಾರೆ, ಮೆಸೇಜ್ ಗ್ರೂಪ್ ಅಲ್ಲಿ ಹಾಕೋದು, ನಮಗೆ ಬರಲ್ಲ ಹುಷಾರಿಲ್ಲ ಅಂತ. ನಾವ್ ಯಾರಿಗೆ ಹಾಕೋದು? ನಾವೇನ್ ಕೇಳೋದು? ಇದಾಗ್ಬೇಕು ನಮ್ಗೆ ವಾಶ್ರೂಮ್ಗಳು. ಇವಾಗ ನಮ್ಮ ಅಪ್ಪ, ನಾನು ಹಾಸನ್ ಸರ್, ನಮ್ದು ಮಂಡ್ಯ ಡಿಸ್ಟಿಕ್, ಹಾಸನಲ್ಲಿ ಇರೋದು ನಾವು ಸೆಟಲ್ ಆಗಿರೋದೆಲ್ಲ. ಯಾರು ಸರ್ ಬರ್ತಾರೆ? ಅಲ್ಲಿಂದ ಬರ್ತಾರೆ ಸರ್ ನಮ್ಮ ಅಪ್ಪ ಅಮ್ಮ. ಇಲ್ಲಿಗೆ ಬರೋ ವರ್ಷಕ್ಕೆ ಪ್ರಾಣನೇ ಹೋಗಿರುತ್ತೆ. ಯಾರು ಬಂದು ಕೇಳ್ತಾರೆ? ಬರ್ತಾರೆ ಪ್ರಿನ್ಸ್. ಇವಾಗ ಬಂದಿದ್ದಾರೆ. ಇಷ್ಟು ಟೂ ಅವರ್ಸ್ ಆಯ್ತು ನಾವು ಸ್ಟ್ರೈಕ್ ಮಾಡಕ್ ನಿಂತ್ಕೊಂಡು, two and half an hour ಆಯ್ತು. ಈಗ ಬಂದಿದ್ದಾರೆ ಪ್ರಿನ್ಸಿ. ಜೀವ ಹೋದ್ಮೇಲೆ ಬರೋದವ್ರು, ಜೀವ ಹೋದ್ಮೇಲೆ ಕೇಳೋದು. ಯಾರು ಸರ್ ಕೇಳ್ತಾರೆ? ಇವಾಗ ಸೀನಿಯರ್ಸ್ ಬಂದು ನಿಂತ್ಕೊಂಡು ನಾವು ಇಷ್ಟು ಮಾಡ್ತಾ ಇದೀವಿ ಅಂದ್ರೆ, ಇವಾಗ ಬಂದು ನಮ್ದು ಇವಾಗ ನಾವು ಹೋಗ್ತೀವಿ ಸರ್, ಇನ್ನೊಂದು ವರ್ಷ ಆಗುತ್ತೆ, ನಾವು ಹೋಗ್ಬಿಡ್ತೀವಿ. ನಮ್ ಜೂನಿಯರ್ಸ್ ಏನ್ ಮಾಡ್ತಾರೆ ಸರ್? ಇದು ನಮ್ ಜೂನಿಯರ್ಸ್ಗೋಸ್ಕರ, ನಮ್ಗೋಸ್ಕರ ಸರ್. ಇದು ಇದು ಸಾಲ್ವ್ ಆಗ್ಲೇಬೇಕು. ನಾಚಿಕೆ ಆಗಲ್ವಾ ಅಂತ ಕೇಳ್ತಾರೆ ಸರ್ ನಮ್ ಜೂನಿಯರ್ಸ್ಗಳು ನಮ್ನ. ನೀವು ಹಿಂಗಿದ್ದೀರಲ್ಲ, ನಾಚಿಕೆ ಆಗಲ್ವಾ, ಐಡೆಂಟಿ ಕಾರ್ಡ್ ಕೊಟ್ಟಿಲ್ವಲ್ಲ ನಿಮ್ಗೆ ಅಂತಾರೆ. ಅವ್ರಿಗೇನ್ ಸರ್ ನಾವು ಆನ್ಸರ್ ಮಾಡೋದು? ಇವಾಗ ಇದೆಲ್ಲ ಸಾಲ್ವ್ ಆಗ್ಬೇಕು ಸರ್. ವಿ ಸಿ ಬರ್ಬೇಕು, ಎಲ್ಲರೂ ಬರ್ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ ಕಾಲೇಜಿಂದಾನೇ ಹೋಗಿರೋದು. ಅವ್ರು ಕುತ್ಕೊಂಡು ನೋಡ್ತಾ ಇರ್ತಾರೆ, ಅವ್ರಿಗೆ ನಾಚಿಕೆ ಆಗಲ್ವಾ ಸರ್? ಅವ್ರಿಗೆ ಸ್ಟೂಡೆಂಟ್ಸ್ ಗಳಿದ್ದೀವಲ್ಲ ಅವರು. ಅವ್ರು ಇವಾಗ ಹೇಳಿದ್ದಾರೆ, ಎಸ್ ಎಸ್ ಪಿ ಬಿಟ್ಟಿದ್ದಾರೆ ಸರ್, ಸ್ಕಾಲರ್ಶಿಪ್ಗಳು ಎಸ್ ಎಸ್ ಪಿ ಬಿಟ್ಟಿದ್ದಾರೆ. ನಮ್ಮ ಬಸ್ಸು ಏನು ನಾವು ಓಟ್ ಹಾಕಿರೋದಕ್ಕೆ ಬಸ್ ಫ್ರೀ ಮಾಡಿದ್ದಾರೆ ಸರ್. ಬಸ್ ಫ್ರೀ ಮಾಡೋದು ಬೇಡ, ಸ್ಟೂಡೆಂಟ್ಸ್ ಎಲ್ರಿಗೂ ಸ್ಕಾಲರ್ಶಿಪ್ ಬಿಡ್ಬೇಕು. ನಾವೇನ್ ಕಟ್ತಾ ಇದೀವಿ, ಬಸ್ ಏನು ಬೇಡ ಸರ್ ನಮ್ಗೆ, ಸ್ಕಾಲರ್ಶಿಪ್ ಬಿಡ್ಬೇಕು. ನಮ್ಗೆ ಇಲ್ಲಿ ಏನೇನಾಗಿದೆ ಬರ್ತವೆ ಸರ್. ಪ್ಲಾಟಿನಮ್ ಹಾಲ್ ಒಂದೇ ಚೆನ್ನಾಗಿರೋದು ನಮ್ಮ ಕಾಲೇಜಲ್ಲಿ. ಪ್ಲಾಟಿನಮ್ ಹಾಲ್ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅವ್ರು ಬಂದಿದ್ದಿನ ಅಷ್ಟೇ. ಇಲ್ಲಿ ಯಾವ್ದು ನೋಡಲ್ಲ.
ಸಮಸ್ಯೆಗಳೇ ನೋಡಲ್ಲ ಅವರು. ಪ್ಲಾಟಿನಮ್ ಒಂದ್ ಚೆನ್ನಾಗಿದೆ, ಬರ್ತಾರೆ, ಕೂತ್ಕೋತಾರೆ, ಮೈಕ್ ಕೊಡ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ನಮ್ದೇ ಸರ್ ಕೇಳೋದು? ಬಂದ್ ಕೇಳಿದಾರೆ ಅವರು ಸ್ಟೂಡೆಂಟ್ಸ್ ನ? ರೀ ಮುಖ್ಯ ಮಂತ್ರಿಗಳೇ ಬಂದ್ ನೋಡ್ರಿ ನಮ್ ಕಾಲೇಜ್ ನ ಫಸ್ಟ್. ಚಾಲೆಂಜ್ ಸರ್ ನಿಮ್ಗೆ. ತ್ರೀ ಇಯರ್ಸ್ ಇದೆ ಸರ್, ತ್ರೀ ಇಯರ್ಸ್ ಇಂದ ಹಾ, ಮೂರು ವರ್ಷ ಆಯ್ತು ಸರ್ ನಾವು ಬಂದು.
ಮೂರು ವರ್ಷ ಆಯ್ತು.
ನಾವು ಬಂದಾಗಿಂದನೂ ಹಿಂಗೆ ಇದೆ ಸರ್. ಇಲ್ಲ ಸರ್, ಏನು ಇಲ್ಲ ಇಲ್ಲಿ, ಎಂತದ್ದು ಇಲ್ಲ ಇಲ್ಲಿ. ಏನಿದೆ ಕಾಲೇಜಲ್ಲಿ? ಏನು ಇಲ್ಲ. ಕಾಲೇಜ್ ಬಿಲ್ಡಿಂಗ್ ಗಳು ನೋಡ್ಕೊಂಡು ಸೇರ್ಕೋಬೇಕಷ್ಟೇ ಕಾಲೇಜ್ಗೆ. ಒಳಗಡೆ ಒಳಗೆ ಮೇಲ್ ಉಳ್ಕೊ ಒಳಗ್ ತಳ್ಕೊಂತಾರಲ್ಲ ಸರ್, ಹಂಗೆ ಒಳಗೆಲ್ಲ ಗಲೀಜು. ಮೇಲ್ ಮಾತ್ರ ಚೆನ್ನಾಗಿದೆ ಕಾಲೇಜ್ ನೋಡಕ್ಕೆ, ಎಲ್ಲ ಗಲೀಜಾಗಿದೆ. ಬರ್ ಬನ್ನಿ ಬೇಕಾದ್ರೆ ನೀವು ಬನ್ನಿ, ತೋರಿಸ್ತೀವಿ ವಾಶ್ರೂಮ್ಸ್ ನ, ಗರ್ಲ್ಸ್ ವಾಶ್ರೂಮ್ಸ್ ನ ನೋಡಿ ಬನ್ನಿ. ಇನ್ಫೆಕ್ಷನ್ ಆಗುತ್ತೆ ಸರ್, ಯೂರಿನ್ ಇನ್ಫೆಕ್ಷನ್ ಆದ್ರೆ ಯಾರು ಸರ್ ಬರ್ತಾರೆ? ನಮ್ಗೆ ಹೇಳ್ಕೊಳಕ್ಕಾಗತ್ತಾ ಸರ್ ಪೇರೆಂಟ್ಸ್ಗಾದ್ರೂ ಇಲ್ಲಿ ಗಂಟ ಬಂದು ಹೇಳ್ಕೊಳಕ್ಕಾಗ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಬರ್ಬೇಕು, ಸಾಲ್ವ್ ಆಗ್ಬೇಕು. ಅಲ್ಲಿವರೆಗೂ ನಾವು ನಿಲ್ಸಲ್ಲ. ಎಷ್ಟು ದಿನ ಆದ್ರೂ ನಾವು ಹಿಂಗೆ ಇರ್ತೀವಿ, ನಿಲ್ಸಲ್ಲ.